ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ವೇದಿಕೆಯ ವತಿಯಿಂದ ಪಾಟೀಲ್ ಪುಟ್ಟಪ್ಪನವರ ಹೆಸರಿನಲ್ಲಿ ವಿಶಿಷ್ಟವಾದಂಥ ಒಂದು ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ಇಡೀ ನಾಡಿನಾದ್ಯಂತ ಹೆಸರುವಾಸಿಯಾದಂಥ ಪಾಟೀಲ್ ಪುಟ್ಟಪ್ಪನವರ ಹೆಸರಿನ ಈ ಪ್ರಶಸ್ತಿ ಏನಿದೆ, ಇದಕ್ಕೆ ತನ್ನದೇ ಆದಂಥ ಒಂದು ಘನತೆ ಗೌರವ ಇದೆ ಅಂತ ಹೇಳ್ಬೋದು. ಈ ಬಾರಿಯ ಈ ಪ್ರಶಸ್ತಿಗೆ ಭಾಜನರಾಗಿರುವಂಥವರು ಕೋಲಾರವಾಣಿ ಪತ್ರಿಕೆಯ ಸಂಸ್ಥಾಪಕರಲ್ಲಿ ಒಬ್ಬರಾಗಿರುವಂಥವರು ಮತ್ತು ಈಗ ಸಂಪಾದಕರು ಆಗಿರುವಂಥ ಅನಸೂಯ ಎನ್ ಮೂರ್ತಿಯವರು. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಈ ಒಂದು ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯ ಸಂತೋಷ ಆಗಿದೆ, ಈ ಪ್ರಶಸ್ತಿಯಿಂದ ಯಾವ ರೀತಿ ಜವಾಬ್ದಾರಿ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನು ಅವ್ರ ಮೂಲಕ ತಿಳಿದುಕೊಳ್ಳೋಣ. ಮೇಡಮ್ ನಮಸ್ಕಾರ, ಶುಭಾಶಯಗಳು ಪ್ರಶಸ್ತಿ ಬಂದಿದ್ದಕ್ಕೆ. ಈ ಕೋಲಾರವಾಣಿ ಪತ್ರಿಕೆ ಇಡೀ ಕರ್ನಾಟಕದಲ್ಲೇ ಹೆಸರುವಾಸಿಯಾದಂಥ ಪತ್ರಿಕೆ. ಈ ಪತ್ರಿಕೆಯನ್ನು ಇಲ್ಲಿವರೆಗೂ ನಡೆಸ್ಕೊಂಬರೋದ್ರಲ್ಲಿ ತಮ್ಮ ಪಾತ್ರ ಕೂಡ ಭಾಳ ದೊಡ್ಡದಾಗಿದೆ. ಇವತ್ತು ಪ್ರಶಸ್ತಿ ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ತಮಗೇನು ಅನಿಸ್ತಾ ಇದೆ?
ಸಂತೋಷ ಆಗ್ತಾ ಇದೆ. ಇಷ್ಟು ವರ್ಷ ಸತತವಾಗಿ ದುಡಿದು ಪತ್ರಿಕೆನ ಬೆಳೆಸಿ ಮಾಡಿ ಮುಂದೆ ಮುಂದುವರಿಯೋಕೆ ಮಕ್ಳಿಗೆ ಬಿಟ್ಟು ಬದುಕ್ತಾ ಇರೋದ್ರಿಂದ ತುಂಬ ಖುಷಿ ತಂದಿದೆ. ಪ್ರಶಸ್ತಿ ಅಂದರೆ ತುಂಬ ಗೌರವವಾದಂಥದ್ದು, ಅದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ಈಗ ಪತ್ರಿಕೆ ನಡೆಸೋದು ಸ್ವಲ್ಪ ಸುಲಭ ಆಗಿದೆ, ತಂತ್ರಜ್ಞಾನ ಎಲ್ಲ ಬಂದಿದೆ. ಹಿಂದಿನ ಕಾಲದಲ್ಲಿ ಅಂದರೆ ನೀವು ಪತ್ರಿಕೆ ಆರಂಭ ಮಾಡಿದಾಗ ಸಾಕಷ್ಟು ತಂತ್ರಜ್ಞಾನ ಇರಲಿಲ್ಲ, ಮಳೆ ಜೋಡಿಸುವಂಥದ್ದು ಕಷ್ಟ ಇತ್ತು, ಪ್ರಿಂಟ್ ಸಿಗ್ತಾ ಇರಲಿಲ್ಲ. ಈ ರೀತಿಯ ಸಮಸ್ಯೆಗಳನ್ನ ಎದುರಿಸಿ ಪತ್ರಿಕೆಯನ್ನು ಮಾಡಿದ್ದೀರಾ, ಆ ಅನುಭವ ಹೇಗಿತ್ತು?
ಆ ಕಾಲದಲ್ಲಿ ಪತ್ರಿಕೆ ನಡೆಸೋದು ತುಂಬ ಕಷ್ಟಕರವಾದ ದಿನವಾಗೋಗಿತ್ತು. ದಿನ ಬೆಳಗ್ಗೆ ಇದ್ದರೆ ಕಂಪೋಸಿಂಗ್ ಆಗಬೇಕು. ಈಗ ಒಬ್ಬರು ಇಬ್ಬರು ಮಾಡುವಂಥ ಕೆಲಸನ ಅವಾಗ ಹತ್ತು ಜನ ಹದಿನೈದು ಜನ ಮಾಡ್ತಾಯಿದ್ರು. ಪ್ರತಿದಿನ ಬೆಳಗ್ಗೆ ಎದ್ದು ಆಚೆ ಕಡೆ ಮ್ಯಾಟ್ರ್ ತರಕ್ಕೆ ಹೋಗಬೇಕು, ಫಂಕ್ಷನ್ಗೆ ಹೋಗಬೇಕು, ತರಬೇಕು, ಮತ್ತು ಅದನ್ನು ಬರೀಬೇಕು, ಕಂಪೋಸಿಂಗ್ ಮಾಡಬೇಕು, ಕರೆಕ್ಷನ್ ಹಾಕಬೇಕು. ಇಷ್ಟೆಲ್ಲ ಮಾಡಿ ಪತ್ರಿಕೆನ ಹೊರ ತರೋದು ತುಂಬ ಕಷ್ಟಕರವಾದ ದಿನ ಆಗಿತ್ತು. ಈಗ ಕಂಪ್ಯೂಟ್ರ್ ಬಂದಿದೆ, ಹತ್ತು ಜನ ಮಾಡೋ ಕೆಲಸನ ಒಂದೇ ಒಬ್ಬರೇ ಕೂತ್ಕೊಂಡು ಮಾಡಿ ಮುಗಿಸ್ತಾರೆ. ಆ ಥರ ಅನುಕೂಲವಾಗಿದೆ. ಆವಾಗ ಪ್ರಿಂಟಿಂಗು ಕಷ್ಟ ಆಗಿತ್ತು. ಕಂಪೋಸಿಂಗ್ ಮಾಡಿ, ಮೇಕಪ್ ಮಾಡಿ, ಪೇಜ್ ತಳ್ಳಿ, ಮಿಷಿನಿಗೆ ತಳ್ಳಿ ಹಾಕಿ ಪ್ರಿಂಟಿಂಗ್ ಹಾಕಬೇಕಾಗಿತ್ತು. ಬೆಳಗ್ಗೆ ಎದ್ರೆ ಡಿಸ್ಟ್ರಿಬ್ಯೂಷನ್ನು ಕಷ್ಟಕರವಾಗಿತ್ತು. ಎಲ್ಲ ಥರಕ್ಕೂ ಕಷ್ಟ. ಈಗ ಕೂತ್ ಕಡೆಯಿಂದ ಒಂದು ಫೋಟೋ ಅಂದರೆ ಕಳಿಸ್ತಾರೆ. ಆವಾಗ ಒಂದು ಫೋಟೋ ತೆಗೆದು ಬೆಂಗಳೂರು ಕಳಿಸಿ ನಾವು ಅದನ್ನು ಪ್ರಿಂಟ್ ಥರ ಹಾಕಿಸಿ ಮತ್ತೆ ತಂದು ಬ್ಲಾಕು ತಂದು ಹಾಕಿಸಿ ನಾವು ಫೋಟೋದಲ್ಲಿ ಪೇಪರಲ್ಲಿ ಹಾಕಬೇಕಾಗಿತ್ತು. ಎರಡು ದಿನ ಬೇಕಾಗಿತ್ತು ಅದಕ್ಕೆ ಟೈಮು. ಆದ್ದರಿಂದ ಈಗ ತುಂಬ ಸುಲಭವಾಗಿ ಹೋಗಿದೆ ಪೇಪರ್. ಈಗ ಆಗಿನ ಕಾಲ ತುಂಬ ಕಷ್ಟಕರವಾದ ದಿನಗಳು ಹೇಳೋದು.
ಈಗ ನಿಮ್ಮ ಮಗ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಈಗಿನ ಜನ್ರೇಷನ್ಗೆ, ಈಗಿನ ಪತ್ರಿಕೋದ್ಯಮಕ್ಕೆ ಬರುವಂಥವ್ರಿಗೆ ನಿಮ್ಮ ಒಂದು ಹಿತನುಡಿ ಏನು?
ಈಗ ಪತ್ರಿಕೋದ್ಯಮಕ್ಕೆ ಬರೋರು ತುಂಬ ಶಾರ್ಪಾಗಿರ್ತಾರೆ. ಕ್ಷಣ ಮಾತ್ರದಲ್ಲಿ ಮೊಬೈಲ್ನಲ್ಲೇ ಎಲ್ಲ ಥರನೂ ತೊಗೊಂಡು ಮಾಡೋ ಅಂಥ ಕಾಲ ಬಂದ್ಬಿಟ್ಟಿದೆ ಈಗ. ಎಲ್ಲ ಸಲೀಸಾಗಿ ಇದ್ದ ಕಡೆಯೇ ಎಲ್ಲನೂ ತರಿಸ್ಕೊಂಡು ಮಾಡೋ ಅಂಥ ಸುಲಭವಾದ ಕೆಲಸ ಮಾಡ್ತಾ ಇದ್ದಾರೆ ಈಗ.
ನೀವು ಒಬ್ಬ ಮಹಿಳೆಯಾಗಿ ಈ ಪತ್ರಿಕೋದ್ಯಮದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ನಿಮ್ಮ ಯಜಮಾನರ ಜೊತೆ ಇರ್ಬೋದು, ಈಗ ಮಗನ ಜೊತೆ ಕೂಡ ಪತ್ರಿಕೆಯನ್ನು ನಡೆಸ್ತಾ ಇದ್ದೀರಾ. ಒಬ್ಬ ಮಹಿಳೆಯಾಗಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವಂಥದ್ದು ಯಾವ ರೀತಿಯಾದಂಥ ಒಂದು ಅನುಭವ ಇರುತ್ತೆ?
ಅನುಭವ ಅಂತಂದರೆ ಇದಕ್ಕೆ ನಾವು ಮಾಡ್ತಾ ಮಾಡ್ತಾನೆ ಅನುಭವ ಸಿಗತ್ತೆ ಹೊರತು ಅನುಭವ ಮೊದಲು ಯಾವುದು ನಾನೇನು ಪಡ್ಕೊಂಡಿರಲಿಲ್ಲ, ನಂಗೆ ಇದ್ರದ್ದು ಗಂಧದ್ದು ಗೊತ್ತಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳೀತಾ ಬೆಳೀತಾ ಇದ್ರೊಳಗೆ ನುಗ್ಗಿದ ಮೇಲೆ ಏನೇನಾಗತ್ತೆ, ಹೇಗೆ ಹೇಗಾಗುತ್ತಾ ಇದೆ, ಹೇಗೆ ಮಾಡಬೇಕು ಅಂತನ್ನೋದು ಅನುಭವ ತಾನಾಗಿ ತಾನೇ ಸಿಕ್ತೆ ಹೊರತು ಮೊದಲಿಂದ ಯಾವ ಥರದ್ದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಆಗಿನ ಕಾಲ ತುಂಬ ಕಷ್ಟಕರವಾಗಿ ಎಳೆದು, ಈಗ ತುಂಬ ಸುಲಭ ಆಗಿದೆ, ಅದೊಂದು ಹೇಳಬಲ್ಲೆ.
ಹ್ಞೂ ಹ್ಞೂ ಧನ್ಯವಾದಗಳು.
ಧನ್ಯ ನಮಸ್ಕಾರ.
ಇದು ಅನಸೂಯ ಮೂರ್ತಿ ಅವರ ಮಾತುಗಳು. ಆ ಹಿಂದೆ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ, ಅಂದರೆ ಯಾವುದು ಪ್ರಿಂಟಿಂಗ್ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿರಲಿಲ್ಲ, ಮೊಳೆಗಳನ್ನು ಜೋಡಿಸುವಂಥದ್ದು, ಬ್ಲಾಕ್ ಮಾಡುವಂಥದ್ದು, ಪತ್ರಿಕಾ ಕಚೇರಿಯಲ್ಲೇ ರಾತ್ರಿ ಎಲ್ಲ ಮಲಗಬೇಕಾಗಿತ್ತು, ಪೇಪರ್ಗಳನ್ನ ಹಾಸ್ಕೊಂಡು ಮಲ್ಕೋಬೇಕಾಗಿತ್ತು.
ಹಾಂ.
ಈ ರೀತಿಯ ಅನೇಕ ಸಮಸ್ಯೆಗಳು. ಅವತ್ತು ಸಾರಿಗೆ ವ್ಯವಸ್ಥೆ ಕೂಡ ಇರಲಿಲ್ಲ. ಇಂಥ ಒಂದು ಕಷ್ಟದ ದಿನಗಳಲ್ಲಿ ಕೋಲಾರವಾಣಿ ಅಂತ ಪತ್ರಿಕೆ, ಗಡಿನಾಡು ಕನ್ನಡಿಗರ ಪತ್ರಿಕೆ, ಆ ಪತ್ರಿಕೆಯನ್ನು ನಡೆಸಿಕೊಂಡು ಅಲ್ಲಿ ಗಡಿನಾಡಲ್ಲಿ ಕನ್ನಡದ ಕಹಳೆಯನ್ನು ಓದಿ ಕನ್ನಡಿಗರನ್ನ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡಿದಂಥವ್ರು ಅನಸೂಯ ಮೂರ್ತಿಯವರು. ಇವತ್ತು ಅವರಿಗೆ ಪಾಟೀಲ್ ಪುಟ್ಟಪ್ಪನವರ ಧೀಮಂತ ಪತ್ರಕರ್ತರು ಪಾಟೀಲ್ ಪುಟ್ಟಪ್ಪನವರ ಹೆಸರಿನ ಪ್ರಶಸ್ತಿ ಬಂದಿದೆ. ಹೀಗಾಗಿ ಇಡೀ ನಾಡು ಕೂಡ ಸಂಭ್ರಮಿಸುವಂಥ ದಿನ ಅಂತ ಹೇಳ್ತಾ ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.